Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವಾಗ ನಾವು ಮತ್ತು ಮಕ್ಕಳೆಲ್ಲ Annual Day ಫಂಕ್ಷನ್ ಇದೆ ಅಜಯ್ದು ಮತ್ತು ಭ್ರಮರಂದು, ಹಾಗಾಗಿ ಅವ್ರನ್ನ ರೆಡಿ ಮಾಡ್ತಾ ಇದ್ದೆ. ಇವಾಗ ರೆಡಿ ಮಾಡಿ ಅವ್ರನ್ನ ಕರ್ಕೊಂಡು Annual Day ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ನಾಲ್ಕು ಜನ. ಅಮ್ಮನ ಕರೆದ್ರೆ ಅಮ್ಮ ಬರಲಿಲ್ಲ, ಇಲ್ಲ ನೀವೇ ಹೋಗಿ ಬನ್ನಿ ಅಂತ ಅಂದರು. ಹಾಗಾಗಿ ನಾವು ನಾಲ್ಕು ಜನ ಅಷ್ಟೇ ಹೋಗ್ತಾ ಇದ್ದೀವಿ. ಸ್ಕೂಲಿಂದ ಸ್ವಲ್ಪ ದೂರದಲ್ಲಿ ಒಂದು ಚೌಟ್ರಿ ಇದೆ, ಗುಂಡಿ ಚೌಟ್ರಿ ಅಂತ ನಮ್ಮ ದಾವಣಗೆರೆಯಲ್ಲಿ. ಅಲ್ಲಿ ಇವತ್ತು ಫಂಕ್ಷನ್ ಇಕ್ಕಿರೋದು. ಸ್ಕೂಲಲ್ಲೇ Annual Day ಫಂಕ್ಷನ್ ಮಾಡೋದಕ್ಕೆ ಸ್ಕೂಲು ಸರೌಂಡಿಂಗ್ ಏನಿದೆ ಅಲ್ಲಿ ಫ್ರೀ ಇಲ್ಲ ಮತ್ತು ಜಾಗ ಇಲ್ಲ, ಹಾಗಾಗಿ ಅವರು ತುಂಬ ದೂರ ಇಟ್ಟಿದ್ದಾರೆ. ಹೋದ ಸಲ ಶಾಮನೂರು ಸಮುದಾಯ ಭವನ ಅಂತ ಇತ್ತು, ಅಲ್ಲಿ ಫಂಕ್ಷನ್ ಇಕ್ಕಿದ್ರು. ಬಟ್ ಈ ಸಲ ಗುಂಡಿ ಚೌಟ್ರಿಲಿ ಇಕ್ಕಿದ್ದಾರೆ. 4 ಗಂಟೆಗೆ ಹೇಳಿದರು ಬರೋದಕ್ಕೆ, ಹಾಗಾಗಿ ನಾವು ಬಂದಿದ್ದೀವಿ. ಇನ್ನೇನು ಸ್ಟಾರ್ಟ್ ಆಗುತ್ತೇನೋ ಅಂತ ಅಂದ್ಕೊಂಡ್ವಿ, ಬಟ್ ಸ್ಟಾರ್ಟ್ ಆಗಿದ್ದು ಒಂದು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಯಿತು. ಯಾಕಂತಂದರೆ ಪೇರೆಂಟ್ಸ್ ಎಲ್ಲ ಬರೋರಿದ್ದರು ಮತ್ತು ಗೆಸ್ಟ್ ಎಲ್ಲ ಬರೋರಿದ್ದರು, ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಹಾಗೆ ಇಲ್ಲಿ ಮಕ್ಕಳಿಗೆ ಪೇರೆಂಟ್ಸ್ ಸ್ವಲ್ಪ ಮೇಕಪ್ ಎಲ್ಲ ಮಾಡ್ತಾಯಿದ್ರು. ನಾನು ಆಲ್ರೆಡಿ ಮನೆಯಿಂದನೇ ಮಾಡ್ಕೊಂಬಂದಿರೋದ್ರಿಂದ ಅವ್ರಿಗೇನು ಮೇಕಪ್ ಅಂತಂದೇನು ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂದರೆ ನಮ್ಮ ಮನೆಯಿಂದನೇ ಸ್ವಲ್ಪ ಸಿಂಪಲಾಗಿ ರೆಡಿ ಮಾಡ್ಕೊಂಬಂದಿದ್ದೆ, ತುಂಬ ಗ್ರ್ಯಾಂಡಾಗಿ ರೆಡಿ ಮಾಡೋದು ಬೇಡ ಅಂತ ಹೇಳಿ, ಡ್ಯಾನ್ಸಿಗೆ ತಕ್ಕನಂಗೆ ಮಾಡಿದ್ರಾಯ್ತು ಅಂತ ಹೇಳಿ ಅಷ್ಟಕ್ಕೆ ನಾನು ಮಾಡಿಕೊಂಡು ಕರ್ಕೊಂಬಂದೆ. ಹಾಗೆ ಗೆಸ್ಟೆಲ್ಲ ಬಂದಿದ್ದರು, ಕುತ್ಕೊಂಡು ಅವರು ಸ್ಪೀಚ್ ಕೊಡೋದು ಮತ್ತು ಸರ್ಟಿಫಿಕೇಟ್ಸ್ ಎಲ್ಲ ಕೊಡ್ತಾಯಿದ್ರು. ಹೋದ ಸಲ SLCಲಿ ಯಾರು ಟಾಪರ್ಸ್ ಬಂದಿದ್ದರು ಅವರಿಗೆಲ್ಲ ಸರ್ಟಿಫಿಕೇಟ್ಸ್ ಎಲ್ಲ ಕೊಟ್ಟು ಅವ್ರಿಗೆ ಸನ್ಮಾನ ಎಲ್ಲ ಮಾಡಿದರು. ಅದನ್ನು ನೋಡಿದಾಗ ನಮಗೂ ಅನ್ನಿಸ್ತಾಯಿತ್ತು ಮನಸ್ಸಲ್ಲಿ, ಈ ಥರ ಸನ್ಮಾನ ನನ್ನ ಮಕ್ಕಳಿಗೂ ಸಿಗಬೇಕು, ಅವ್ರದ್ದು ಎಜುಕೇಷನೆಲ್ಲ ಚೆನ್ನಾಗಾಗಬೇಕು, ಟಾಪರ್ಸ್ ಆಗಬೇಕು. ಸೊ ಟಾಪರ್ಸಿಗೆ ಮಾತ್ರ ಇಲ್ಲಿ ಆ ಥರ ಸನ್ಮಾನ ಎಲ್ಲ ಮಾಡ್ತಾರೆ. ಆ ಥರ ನನ್ನ ಮಕ್ಕಳಿಗೂ ಮಾಡಬೇಕು ಅನ್ನೋದೊಂದು ಡ್ರೀಮ್ ನನಗೆ. ನಾವು ಅಂದ್ಕೋತೀವಿ, ಬಟ್ ಸಿಚುವೇಶನ್ ಹೇಗಾಗುತ್ತೋ ಅಥವಾ ಮಕ್ಕಳು ಹೇಗೆ ಇದು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವೇನಂದರೆ ನಮ್ಮ ಒಂದು ಕೈ ಎಷ್ಟಿದೆಯೋ ಅಷ್ಟರವರೆಗೂ ನಾವು ಏಣಿ ಹತ್ತಿಸ್ತೀವಿ. ಮುಂದೆ ಸ್ಟೆಪ್ಸ್ನ ಅವರೇ ಹತ್ತಬೇಕಾಗತ್ತಲ್ವ. ನಮಗೆ ಕೈ ಎಲ್ಲಿವರೆಗೂ ಎಟ್ಕುತ್ತೋ ಅಲ್ಲಿವರೆಗೂ ನಾವು ಅವ್ರನ್ನ ಹತ್ಸೋದಕ್ಕೆ ಟ್ರೈ ಮಾಡ್ತೀವಿ. ನೆಕ್ಸ್ಟ್ ಅದಾದಮೇಲೆ ಅದು ಅವ್ರಿಗೆ ಬಿಟ್ಟಿದ್ದು. ಅದಾದಮೇಲೆ ನನಗೂ ಕೂಡ ಇಲ್ಲಿ ಸರ್ಟಿಫಿಕೇಟು ಮೆಡಲ್ ಎಲ್ಲ ಕೊಟ್ಟರು. ಏನಕ್ಕಂತ ಅಂದರೆ ಕ್ವಿಝ್ ಕಾಂಪಿಟೇಷನ್ ಇತ್ತು ಜನರಲ್ ನಾಲೆಡ್ಜ್ ಟಾಪಿಕ್ ಬಗ್ಗೆ. ಸೊ ಅದರಲ್ಲಿ ಸೆಕೆಂಡ್ ಬಂದಿದ್ದೆ, ಅದಕ್ಕೋಸ್ಕರ ಕೊಟ್ಟಿದ್ದರು. ಅದನ್ನು ತೊಗೊಂಡು ಬಂದೆ. ಹೋದ ಸಲನೂ ಕೂಡ ಹಾಗೆ ಒಂದು ಕಾಂಪಿಟೇಷನ್ ಇತ್ತು, ಫೈರ್ಲೆಸ್ ಕುಕ್ಕಿಂಗ್, ಅದರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿದೆ, ಅದರಲ್ಲೂ ಕೂಡ ವಿನ್ ಆಗಿದ್ದೆ. ಸೊ ಈ ಸಲನೂ ಹಾಗೇ ಒಂದು ಜನರಲ್ ನಾಲೆಡ್ಜ್ ಟಾಪಿಕ್ಕು, ಆಮೇಲೆ ಗೇಮ್ಸ್ ಎಲ್ಲ ಇಟ್ಟಿದ್ದರು. ನಾನು ಜನರಲ್ ನಾಲೆಡ್ಜ್ ಟಾಪಿಕಲ್ಲಿ ಬಂದೆ. ಮತ್ತು ಗೇಮ್ಸಲ್ಲಿ ಸ್ವಲ್ಪ ಅಂದರೆ 3 ಟೈಮ್ಸ್ ಎಲ್ಲ ಆಡಿಸ್ತಾರಲ್ವ, ಸೊ ಫೈನಲ್ ಮ್ಯಾಚಲ್ಲಿ ಸ್ವಲ್ಪ ಸೋತೋದೆ. ಹಾಗಾಗಿ ಓಕೆ ಪರವಾಗಿಲ್ಲ ಅಂತ ಅಂದ್ಕೊಂಡು ಸುಮ್ಮನಾದೆ. ಅಟ್ಲೀಸ್ಟ್ ನಮಗೆ ಬರದೇ ಇದ್ದರೂ ಕೂಡ ಮಕ್ಕಳಿಗಾದರೂ ಬರಬೇಕು. ಮಕ್ಕಳಲ್ಲಿ ಏನು ಗ್ರೋತ್ ಆಗಿದೆ ಅಂತ ಕೂಡ ನಮ್ಗೆ ಗೊತ್ತಾಗುತ್ತೆ. ಇದರಲ್ಲಿ ಟಾಪರ್ಸ್ ಅಂತ ಎಲ್ಲ ಕೊಡ್ತಾರೆ. ನನಗೊಂಥರ ಶಾಕ್ ಆಯಿತು, ಯಾಕಂದರೆ ಭ್ರಮರ ಕೂಡ ಅವಳು ಚೆನ್ನಾಗಿ ಗೇಮ್ಸ್ ಎಲ್ಲ ಆಡಿದ್ದಾಳೆ. ಸೊ ಅವಳಿಗೂ ಕೂಡ ಮೆಡಲೆಲ್ಲ ಕೊಟ್ಟರು. ಅವಳದು ಫಸ್ಟು ಇದು ಏನಂತಾರೆ ಫಸ್ಟ್ ಟೈಮ್ ಅವಳು ಸ್ಕೂಲಿಗೆ ಸೇರಿರೋದು UKGಗೆ. ನಾನು ಡೈರೆಕ್ಟಾಗಿ UKGಗೆ ಅವಳಿಗೆ ಅಡ್ಮಿಷನ್ ಮಾಡಿಸಿದ್ದು. ಎಲ್ಲರೂ LKG ಮತ್ತು ಬೇಬಿ ಸಿಟ್ಟಿಂಗ್ ಎಲ್ಲ ಮಾಡಿಸ್ತಾರೆ, ಬಟ್ ನಾನು ಡೈರೆಕ್ಟಾಗಿ UKGಗೆ ಅವಳನ್ನ ಅಡ್ಮಿಷನ್ ಮಾಡಿಸಿದ್ದಕ್ಕೆ ಅವಳು ಹೇಗೆ ಓದ್ತಾಳೋ ಅಥವಾ ಹೇಗೆ ಇದು ಮಾಡ್ತಾಳೋ ಅನ್ನೋದೊಂದು ಸ್ವಲ್ಪ ಡೌಟ್ ಇತ್ತು. ಬಟ್ ಓದೋರೆಲ್ಲ ಇಂಪ್ರೂವ್ಮೆಂಟ್ ಇದ್ದಾರೆ ಅಂತ ಎಲ್ಲ ಮ್ಯಾಮ್ಸ್ ಎಲ್ಲ ಹೇಳಿದಾಗ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಅವಳು ಡೈರೆಕ್ಟಾಗಿ UKGಗೆ ಬಂದಿರೋದ್ರಿಂದ ನನಗೊಂಥರ ಭಯ ಅಂತ ಇತ್ತು, ಎಲ್ಲಿ ಕಲಿತಾಳೋ ಇಲ್ಲೋ, ಎಲ್ಲಿ ಡಲ್ ಆಗ್ತಾಳೋ ಅನ್ನೋ ಥರ. ಬಟ್ ಪರವಾಗಿಲ್ಲ, ಅವಳಿಗೆ ಈ ಥರ ನೋಡಿ ನನಗೂ ಕೂಡ ಖುಷಿ ಆಯಿತು. ಮತ್ತು ನನ್ನ ಮಗನಿಗೆ ಪ್ರತಿ ಸಲ ಬಂದಂಗೆ ಅವನಿಗೂ ಕೂಡ ಮೆಡಲು, ಆಮೇಲೆ ಸರ್ಟಿಫಿಕೇಟ್ಸ್ ಎಲ್ಲ ಕೊಟ್ಟರು, ಟಾಪರ್ಸ್ ಅಂತಂದೆಲ್ಲ ಕೊಟ್ಟಿದ್ದಾರೆ, ಮತ್ತು ಗೇಮ್ಸಲ್ಲೆಲ್ಲ ಕೊಟ್ಟಿದ್ದಾರೆ. ಸೊ ಏನಂದರೆ ಈ ಥರ ನೋಡ್ಬೇಕಾದ್ರೆ ನಮಗೆ ಪ್ರೌಡ್ ಫೀಲ್ ಆಗುತ್ತೆ, ನಮ್ಮ ಒಂದು ಮಕ್ಕಳನ್ನ ಆ ಥರ ನೋಡಬೇಕಾದ್ರೆ. ನಾವು ಮಾಡದೇ ಇರೋಂಥದ್ದನ್ನೆಲ್ಲ ಮಕ್ಕಳು ಮಾಡ್ತಾಯಿದ್ದಾರಲ್ಲ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ. ಸೊ ತುಂಬ ಜನ ಉರ್ಕೊಳೋಂಥವ್ರು ಕೂಡ ಇರ್ತಾರೆ. ಏನಂದರೆ ಇವಾಗಿನ ಸಿಚುವೇಶನ್ ಹೆಂಗಿದೆ ಅಂದರೆ ಹೇಗಿದ್ದರೂ ಕಷ್ಟ ಅನ್ನೋ ಥರ ಆಗಿಬಿಟ್ಟಿದೆ. ನಾವು ಚೆನ್ನಾಗಿದ್ರೂ ಕಷ್ಟ, ಚೆನ್ನಾಗಿಲ್ಲ ಅಂದರೂ ಕಷ್ಟ, ಮಕ್ಕಳು ಚೆನ್ನಾಗಿದ್ರೂ ಕಷ್ಟ, ಮಕ್ಕಳು ಓದಿದರೂ ಕಷ್ಟ, ಮಕ್ಕಳು ಕುಂತರೂ ಕಷ್ಟ, ಮಕ್ಕಳು ಹೇಗಿದ್ದರೂ ಕಷ್ಟ ಅನ್ನೋ ಥರ. ಸೊ ಏನಂದರೆ ಕೆಲವೊಬ್ಬರಿಗೆ ಅದೊಂದು ಮೆಂಟಾಲಿಟಿ ಬಂದುಬಿಟ್ಟಿದೆ. ನನಗೆ ಪರ್ಸ್ನಲಿ ನನಗನ್ಸೋದೇನೆಂದರೆ, ನಾವು ಇನ್ನೊಬ್ಬರಿಗೆ ಒಳ್ಳೇದು ಮಾಡೋದಕ್ಕಾಗದೇ ಇದ್ರೂ ಪರವಾಗಿಲ್ಲ, ಸುಮ್ಮನೆ ಇದ್ಬಿಡಬೇಕು. ಕೆಟ್ಟದನ್ನು ಮಾತ್ರ ಯಾವತ್ತೂ ಕೂಡ ನಾವು ಬಯಸ್ಬಾರ್ದು, ಕೆಟ್ಟದನ್ನು ಮಾಡೋದಕ್ಕೆ ಹೋಗಬಾರ್ದು. ಅದು ನನ್ನ ಪಾಲಿಸಿ. ಬಟ್ ಜನಗಳಿಗೆ ಹೆಂಗಂದರೆ, ನನಗೆ ಮೆಂಟಾಲಿಟಿ ಹಾಗಿದ್ರೂ ನಾವು ಇನ್ನೊಬ್ರಿಗೆ ಕೆಟ್ಟದ್ದು ಬಯಸೋದಕ್ಕೆ ಹೋಗಲ್ಲ. ಅವ್ರು ಚೆನ್ನಾಗಿದ್ದಾರೆ ಅಂದರೆ ಓಕೆ, ಅವ್ರ ಜೀವನ ಹಾಗಿದೆ, ದೇವ್ರು ಅವ್ರಿಗೆ ಆ ಥರ ಕೊಟ್ಟಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡು ನಾವು ಸುಮ್ಮನಾಗ್ತೀವಿ. ಆದರೆ ಕೆಲವರು ಹೆಂಗಂದರೆ, ನಾವು ಸ್ವಲ್ಪ ಏನಾದರೂ ಒಂಚೂರು ಇಂಪ್ರೂವ್ಮೆಂಟ್ ಆಗ್ತಿದೆ ಅಂದರೆ ಸಾಕು, ಆಗಲೇ ಹೊಟ್ಟೇಲಿ ಸಂಕಟ ಎಲ್ಲ ಆಗ್ಬಿಟ್ಟಿರುತ್ತೆ. ಅದೇ ಒಂಥರ ನನಗೆ ಬೇಜಾರಾಗುತ್ತೆ. ನಾವು ಒಬ್ರಿಗೂ ಇದು ಬಯಸಲ್ಲ, ಬಟ್ ನಮಗೆ ಏನಕ್ಕೆ ಈ ಥರ ಅನ್ಕೋತಾರೆ, ಈ ಥರ ಎಲ್ಲ ಇದು ಮಾಡ್ತಾರಲ್ಲ ಅಂತ ಅನ್ಸುತ್ತೆ. ಬಟ್ ಅದು ಎಲ್ಲ ಏನಂತಾರೆ, ಅದು ಅವ್ರ ಮೆಂಟಾಲಿಟಿ ಅಂದ್ಕೊಂಡು ನಾನು ಸುಮ್ಮನಾದೆ. ಆಮೇಲೆ ಇಲ್ಲಿ ಅಜಯ್ಗೂ ಕೂಡ ಸರ್ಟಿಫಿಕೇಟ್ಸ್ ಎಲ್ಲ ಕೊಟ್ಟರು. ಆಮೇಲೆ ನನ್ನ ಮಗಳಂತೂ ಫುಲ್ ಖುಷಿಯಾಗಿ ಅವಳು ನೋಡಿ ಅಲ್ಲಿ ಹೆಂಗೆ ನಿಂತ್ಕೊಂಡಿದ್ದಾಳೆ ಸರ್ಟಿಫಿಕೇಟ್ನ ಇಟ್ಕೊಂಡು, ತುಂಬಾ ಖುಷಿ ಆಗ್ತಾಯಿತ್ತು. ಅದರಲ್ಲಿ ಅವ್ರ ಪಪ್ಪಂಗಂತೂ ಫುಲ್ಲು ಒಂಥರ ಸೆಲೆಬ್ರೇಷನ್ ಅವ್ರಿಗೆ. ಅವ್ಳು ಮಾಡೋವಂಥ ಆ್ಯಕ್ಟಿಂಗು, ಅವ್ಳು ಮಾಡೋವಂಥ ಸ್ಮೈಲ್ ಅದೆಲ್ಲ ನೋಡಿಬಿಟ್ಟು ಹೆಂಗೆ ಮಾಡ್ತಿದ್ದಾಳೆ ನೋಡು ಅಂತಂದು ಹೇಳ್ಬಿಟ್ಟು ಫುಲ್. ಯಾಕಂದರೆ ಭ್ರಮರ ಅಂದರೆ ನನ್ನ ಮನೆಯವ್ರಿಗೆ ತುಂಬ ಇಷ್ಟ. ಹೆಣ್ಮಕ್ಳಿಗೆ ಯಾವಾಗಲೂ ತಂದೆ ಅಂದರೆ ತುಂಬ ಇಷ್ಟ, ತಂದೆಗೆ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ. ಸೊ ಅದೇ ಥರನೇ ಸೇಮು ಇಬ್ಬರೂ ಒಬ್ರನ್ನೊಬ್ರು ಮುಖ ನೋಡ್ಕೊಳೋದು, ಸ್ಮೈಲ್ ಮಾಡೋದು, ನನಗಂತೂ ನೋಡಿ ನೋಡಿ ಸಾಕಾಗೋಯಿತು. ಫೈನಲಿ ಒಂದು ಗ್ರೂಪ್ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ಅದಾದಮೇಲೆ ಮತ್ತೆ ಅವು ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಫಸ್ಟು ಸ್ಟಾರ್ಟ್ ಆಗಿದ್ದು LKG ಮಕ್ಕಳು ಡ್ಯಾನ್ಸಿಂದ ಸ್ಟಾರ್ಟ್ ಮಾಡಿದರು. ಎಷ್ಟು ಕ್ಯೂಟ್ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಅಂದರೆ ಅದು ನೋಡ್ತಾ ಇದ್ರೇ ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಡ್ಯಾನ್ಸ್ನೆಲ್ಲ ಮಾಡ್ತಾಯಿದ್ರು. ಬಟ್ ಏನಂದರೆ ತುಂಬ ಲೇಟ್ ಆಗೋಯ್ತು ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಮಾಡೋಷ್ಟರಲ್ಲಿ. ಯಾಕಂದರೆ ಲಾಸ್ಟ್ ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಇಕ್ಕಿರ್ತಾರಲ್ಲ, ಸೊ ಎಲ್ಲ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಯಿತು. ಆದರೆ ಮನೆಗಳೆಲ್ಲ ದೂರ ಇರೋದ್ರಿಂದ ನಾವು ಮಕ್ಕಳು ಡ್ಯಾನ್ಸ್ ಎಲ್ಲ ಮುಗಿದ ತಕ್ಷಣ ಮತ್ತೆ ಒಂದು ಡ್ಯಾನ್ಸ್ ನೋಡಿಬಿಟ್ಟು ಹಾಗೆ ಬಂದ್ವಿ. ಇನ್ನೂ ತುಂಬ ಪ್ರೋಗ್ರಾಮ್ಸ್ ಎಲ್ಲ ಇದ್ವು, ನೋಡೋದಕ್ಕಾಗಲಿಲ್ಲ. ಮತ್ತು ಇಲ್ಲಿ ಭ್ರಮರನ್ಗೆ ಡ್ಯಾನ್ಸ್ ಏನಿತ್ತೋ ಅದನ್ನು ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಅವರು UKG class ಎಲ್ಲ ನಿಲ್ಲಿಸ್ತಾ ಇದ್ದಾರೆ. ಇನ್ನು ನಿಲ್ಲಿಸ್ಬಿಟ್ಟು ಇನ್ನೇನು ಸ್ಟಾರ್ಟ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಯಾಕಂದರೆ ಮಕ್ಳಿಗೆ ಗೊತ್ತಾಗಲ್ವಲ್ಲ ಎಲ್ಲೆಲ್ಲಿ ನಿಂತ್ಕೋಬೇಕು ಏನು ಅನ್ನೋದು. ಹಾಗಾಗಿ ಅವರೇ ಪೇರಪ್ ಮಾಡಿ ನಿಂದ್ರಿಸಿ ಡ್ಯಾನ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇದೇನೆಂದರೆ ನಮಗಿದೆಲ್ಲ ನೋಡ್ತಾ ಇದ್ದರೆ ನಮ್ಮ ಒಂದು ಸ್ಕೂಲ್ ಡೇಸ್ ಎಲ್ಲ ನೆನಪಾಗುತ್ತೆ. ಆವಾಗ ಹೆಂಗಂದರೆ ನಮ್ಮ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇಡ್ತಾಯಿದ್ರಲ್ವ, ಸೊ ಆವಾಗ ಸ್ಕೂಲ್ ಒಳಗಡೆನೇ ಇಡ್ತಾಯಿದ್ರು ಒಂದೊಂದು ಸಲ Annual Day ಎಲ್ಲ. ಕೆಲವೊಂದು ಸಲ ಸ್ಕೂಲಿಂದ ಹೊರಗಡೆ ರೋಡ್ ಇರುತ್ತಲ್ವ, ರೋಡ್ ಸೈಡು ಒಂದು ಇವಾಗ ಫಂಕ್ಷನಿಗೆಲ್ಲ ನಾವು ಸ್ಟೇಜೆಲ್ಲ ಹಾಕ್ಬಿಟ್ಟು ಸ್ಟೇಜೆಲ್ಲ ಹಾಕ್ಬಿಟ್ಟು ಫಂಕ್ಷನ್ ಎಲ್ಲ ಮಾಡ್ತಾರೆ ನೋಡಿ, ಆ ಥರ ಸ್ಟೇಜೆಲ್ಲ ಹಾಕ್ಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡಿಸ್ತಾಯಿದ್ರು. ಅದೊಂಥರ ಏನೋ ನೆನಪು, ಅದೆಲ್ಲ ನೆನೆಸ್ಕೊಂಡ್ರೇ ಆವಾಗಿಂದು. ಬಟ್ ಇವಾಗಿಂದು ಟೈಮೇ ಬೇರೆ ನೋಡಿ. ಮಕ್ಕಳು ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಭ್ರಮರನ್ಗೆ ಸೇರಿರೋಂಥ ಡ್ಯಾನ್ಸ್ ಬಂದುಬಿಟ್ಟು ಬ್ಯಾಂಗಲ್ ಬಂಗಾರಿ. ಆ ಸಾಂಗ್ ಬಂದ ತಕ್ಷಣವೇ ಫುಲ್ ಕ್ರೇಜು, ಎಲ್ಲರೂ ಹಾಗೆ ಶಿಳ್ಳೆ ಹೊಡಿತಾ ಇದ್ದಾರೆ, ಫುಲ್ಲು ಹಾಗೆ ಕೇಕೆ ಹೊಡಿತಾ ಇದ್ದಾರೆ. ಅದರಲ್ಲಿ ಮಕ್ಕಳು ಅಷ್ಟೇ ಕ್ಯೂಟ್ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅಲ್ಲಿ ಫಸ್ಟ್ ಲೈನಿಂದ ಸೆಕೆಂಡ್ ಇದ್ದಾರಲ್ಲ ಅವಳೆ ಭ್ರಮರ ಮತ್ತು ಭ್ರಮರನ್ ಪೇರು ಅಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಫೈನಲಿ ಅವ್ಳು ಡ್ಯಾನ್ಸ್ ಎಲ್ಲ ನೋಡಿಕೊಂಡು ಫುಲ್ ಹ್ಯಾಪಿ ಆಗೋದೆ ನಾನಂತೂ. ಅವಳು ಹಿಂಗೆ ಡ್ಯಾನ್ಸ್ ಮಾಡ್ತಾಳೆ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಯಾಕಂದರೆ ಅವಳು ಡ್ಯಾನ್ಸ್ ಮಾಡೋದೇ ನಾವು ನೋಡಿಲ್ಲ ಮನೇಲೆಲ್ಲ. ಅವಳೇನಂದರೆ ಚಿಕ್ಕ ಚಿಕ್ಕ ರೀಲ್ಸು ಹಂಗೆಲ್ಲ ಮಾಡ್ತಾಯಿದ್ಲು. ಬಟ್ ಫುಲ್ ಡ್ಯಾನ್ಸ್ ಎಲ್ಲ ಈ ಥರ ಮಾಡಿದ್ದು ನಮಗೊಂಥರ ಖುಷಿ ಅಂತ ಅನ್ನಿಸ್ತು. ಅವಳು ಈ ಥರ ಎಲ್ಲ ಆ್ಯಕ್ಟಿವ್ ಇದ್ದಾಳೆ ಡ್ಯಾನ್ಸಲ್ಲೆಲ್ಲ ಅಂತಂದು. ಏನಂದರೆ ವರ್ಷಕ್ಕೊಂದು ಸಲ ಅಲ್ಲ ಈ ಥರ ಎಲ್ಲ ಡ್ಯಾನ್ಸ್ ಪ್ರೋಗ್ರಾಮೆಲ್ಲ ಇರೋದು. ಹಾಗಾಗಿ ಆಯಿತು ಸೇರ್ಕೊ ಅಂತ ಎಲ್ಲ ಹೇಳಿ ನಾನು ಇದು ಮಾಡಿದೆ. ಅವಳು ಫುಲ್ಲು ಆ್ಯಕ್ಟಿವಾಗಿ ಇಲ್ಲಮ್ಮ ನಾನು ಸೇರ್ತೀನಿ ಡ್ಯಾನ್ಸ್ ಮಾಡ್ತೀನಿ ಅಂತಂದು ಫಸ್ಟ್ ಡೇಯಿಂದನೂ ಕೂಡ ಇಲ್ಲಿವರೆಗೂ ಅವಳು ಡ್ಯಾನ್ಸ್ ಪ್ರಾಕ್ಟೀಸ್ನ ಮಿಸ್ ಮಾಡಿಲ್ಲ. ಮತ್ತು ಡೈಲಿ ಏನು ಸ್ಕೂಲಲ್ಲಿ ಡ್ಯಾನ್ಸ್ ಮಾಡಿಸ್ತಾಯಿದ್ರು ಅವಾಗೆಲ್ಲ ಹೋಗ್ತಾಯಿದ್ಲು. ಹುಷಾರಿಲ್ಲ ಅಂದ್ರೂ ಇಲ್ಲಮ್ಮ ನಾನು ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ ನಾನು ಹೋಗಲೇಬೇಕಂತ ಹೇಳ್ಬಿಟ್ಟು ಹಠ ಮಾಡಿ ಹೋಗ್ತಾಯಿದ್ಲು. ಇದು ಅಜಯ್ದು ಡ್ಯಾನ್ಸು ಅಲ್ಲಿ ನೋಡಿ, ಅಲ್ಲಿ ಹುಡುಗರು ನಿಂತ್ಕೊಂಡು ಅವರೊಂಥರ ಸ್ಟೆಪ್ ಮಾಡ್ತಾಯಿದ್ದಾರೆ. ನಿನ್ನ ಫ್ರಂಟಲ್ಲಿ ನಿಂತ್ಕೊಂಡಿರೋದು ಅಜಯ್, ಅವನೊಂಥರ ಸ್ಟೆಪ್ ಮಾಡ್ತಾಯಿದ್ದಾನೆ. ನಾನು ಇದೇನಪ್ಪ ಅವ್ರು ಒಂಥರ ಮಾಡ್ತಿದ್ದಾರೆ, ಇವನು ಒಂಥರ ಮಾಡ್ತಾಯಿದ್ದಾರಲ್ಲ ಅಂತಂದೇಳಿ ಅವರೆಲ್ಲ ಲೇಟಾಗಿ ಅದನ್ನು ಸ್ಟೆಪ್ ಸ್ಟಾರ್ಟ್ ಮಾಡಿದರು ಗಂಡು ಮಕ್ಕಳು. ಇವನು ಸ್ಟಾರ್ಟಿಂಗಿಂದಲೇ ಅದು ಸ್ಟೆಪ್ಸ್ ಮಾಡ್ತಾ ಇದ್ದಾನೆ. ಅವನಿಗೆ ಒಂಥರ ಫುಲ್ಲು ಖುಷಿ. ಸ್ಟಾರ್ಟಿಂಗಲ್ಲಿ ಬೇಡ ನಾನು ಸೇರಲ್ಲ ಅಂತಂದೆಲ್ಲ ಹೇಳ್ತಾ ಇದ್ದ. ನಾನು ಇಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಸಾರಿ UKGಯಿಂದನೂ ಕೂಡ ನೀನು ಸೇರ್ಕೊಂಡಿದ್ದೀಯಾ, ಇವಾಗ ಬಿಡಬೇಡ, ಸೇರು, ಏನಾಗಲ್ಲ ಅಂತ ಹೇಳಿ ಸ್ವಲ್ಪ ಇದು ಮಾಡಿದ್ದಕ್ಕೆ ಸರಿ ಆಯಿತು ಅಂತ ಹೇಳಿ ಸೇರಿಕೊಂಡ. ಫೈನಲಾಗಿ ಅವನು ಫುಲ್ ಹ್ಯಾಪಿಯಾಗಿ ಡ್ಯಾನ್ಸೆಲ್ಲ ಮಾಡ್ದ. ನಮಗಂತೂ ನೋಡಿ ತುಂಬ ಖುಷಿ ಆಯಿತು. ಅದಾದಮೇಲೆ ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸು ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಟೈಮೆಲ್ಲ 9, 9:30 ಆಗಿಬಿಟ್ಟಿತ್ತು. ಇನ್ನೂ ಒಂದು ಸ್ವಲ್ಪ ಲೇಟಾಗಿತ್ತು ಅಂದರೆ ಒಂದು 10:30 ಹಾಗೆ ಆಗಿಬಿಡೋದು. ಅದರಲ್ಲಿ ವಾತಾವರಣ ಕೂಡ ತುಂಬ ಥಂಡಿ, ಗಾಡೀಲೆಲ್ಲ ಬರೋದಕ್ಕಾಗಲ್ಲ, ತುಂಬ ಚಳಿ ಅಂತ ಅನಿಸ್ತಾ ಇತ್ತು. ಆಲ್ರೆಡಿ ಭ್ರಮರ ಸ್ವಲ್ಪ ಡಲ್ಲಾಗಿದ್ಲು ಅವಳು. ಈ ಡ್ಯಾನ್ಸ್ ಎಲ್ಲ ಮುಗಿದ ತಕ್ಷಣವೇ ಅಮ್ಮ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವಳು ಸ್ಟಾರ್ಟ್ ಮಾಡಿಕೊಂಡ್ಳು. ಮತ್ತು ಇನ್ನೇನು ಮಾಡೋದು, ಅವಳು ಅಷ್ಟೊಂದೆಲ್ಲ ಹೇಳ್ತಾ ಇದ್ದಾಳಲ್ಲ ಅಂದ್ಬಿಟ್ಟು ಸ್ವಲ್ಪ ಡ್ಯಾನ್ಸು ಅಜಯ್ದೊಂದು ಡ್ಯಾನ್ಸ್ ಮುಗಿಸ್ಕೊಂಡು ಇನ್ನೊಂದು ಡ್ಯಾನ್ಸ್ ಇತ್ತು, ಅದನ್ನು ಮುಗಿಸ್ಕೊಂಡು ನಾವು ಮತ್ತು ಮನೆಗೆ ಹೋಗಿ ಮತ್ತೆ ಏನು ತಿನ್ನಿಸೋದು, ಇಲ್ಲೇ ಏನಾದರೂ ತಿನ್ನಿಸ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತೇಳಿ ಅಲ್ಲೇ ಸ್ವಲ್ಪ ತಿನ್ಸೋದಕ್ಕೆ ಟ್ರೈ ಮಾಡಿದೆ. ಭ್ರಮರ ಏನೂ ತಿನ್ನಲಿಲ್ಲ. ಮತ್ತು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಮತ್ತು ಅಜಯ್ ಒಂದೇ ಟಿಫನ್ ಥರ ಇತ್ತು ಪಲಾವೆಲ್ಲ, ಸೊ ಅದನ್ನು ತಿನ್ನಿಸ್ಕೊಂಡು ನಾವು ಮನೆಗೆ ಕರ್ಕೊಂಬಂದ್ವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ keep watching my channel. Have a nice day friends. Bye.